ನಾ ಆಗಲೇ ಹೇಳಿದಾಗೆ ನಿಮ್ಮ ಕಾರಣಕ್ಕಾಗಿ, ನೀವೇ ಹೇಳಿದಾಗೆ ನಿಮ್ಮ ಅಗ್ರೆಸಿವ್ನೆಸ್ಸೋ ಅಥವಾ ನಿಮ್ಮ ಆ್ಯಟಿಟ್ಯೂಡೋ I don't know, ಆದರೆ ನಿಮ್ಮ ಕಾರಣಕ್ಕಾಗಿ ಯಡಿಯೂರಪ್ಪನವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾವು ಸಂಘ ಪರಿವಾರದವರಿಗೆ ದೂರು ಕೊಡ್ತೇವೆ, ನಾವು ವರಿಷ್ಠರ ಬಳಿ ಹೋಗಿ ದೂರು ಕೊಡ್ತೇವೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಹಾಗಾದರೆ ನಿಮ್ಮ ಕಾರಣಕ್ಕಾಗಿ ಯಡಿಯೂರಪ್ಪನವ್ರ ಹತ್ರ ಬಂದೂಕನ್ನು ತೋರಿಸ್ತಾ ಇರುವಂಥದ್ದು ಸಹಜವಾಗಿ ನಿಮಗೆ ಮುಜುಗರ ಉಂಟು ಮಾಡ್ತಾ ಇದೆಯಾ ಅಥವಾ ಒಂದು ರೀತಿ ನಿಮ್ಮ ನೋವಿಗೆ ಅದು ಕಾರಣ ಆಗಿದೆಯಾ?
ಹಲವಾರು ಸರಿ ನೋವಾಗಿದೆ, ಸಹಜವಾಗಿ ನೋವಾಗುತ್ತೆ. ಯಡಿಯೂರಪ್ಪನವರಂಥ ಒಬ್ಬ ಮೇರು ವ್ಯಕ್ತಿತ್ವದ ವ್ಯಕ್ತಿಗೆ ಅನವಶ್ಯಕವಾಗಿ ಟಾರ್ಗೆಟ್ ಮಾಡಲಾಗುತ್ತೆ ಅನ್ನುವಂಥದ್ದು ನನಗೆ ನೋವಾಗಿದೆ. ಆದರೆ ಆ ನೋವಿಗೆ ನಾನು ಕಾರಣ ಅಲ್ಲ ಅನ್ನುವಂಥದ್ದು ನಂಗೆ ಗೊತ್ತಿದೆ ಮತ್ತು ದೇವ್ರಿಗೆ ಗೊತ್ತಿದೆ. ಅದಕ್ಕಾಗಿ ನಾನು ದೇವರನ್ನು ಬಹಳ ನಂಬಿದಂಥವಳು. ಯಾವ್ಯಾವ ಕಾಲಕ್ಕೆ ದೇವರು ಯಾರ್ಯಾರಿಗೆ ಏನೇನು ಮಾಡಬೇಕು ಅದೆಲ್ಲವನ್ನು ಮಾಡ್ತಾರೆ, ಅದು ಒಂದು ಭಾಗ ಬೇರೆ. ಇಲ್ಲಿ ಪ್ರಶ್ನೆ ಬಂದಿರುವಂಥದ್ದು ಯಡಿಯೂರಪ್ಪನವರನ್ನು ಟಾರ್ಗೆಟ್ ಮಾಡೋದಕ್ಕೆ ನನ್ನ ಹೆಗಲಿನ ಮೇಲೆ ಬಂದೂಕಿಡ್ತಿದ್ದಾರೆ ಅನ್ನುವಂಥದ್ದು ನೋವಿನ ಸಂಗತಿ. ಇದು ರಾಜ್ಯದ ಜನಕ್ಕೆ ಕೂಡ ಅರ್ಥ ಆಗಿದೆ, ಹಲವಾರು ಜನಕ್ಕೆ ಅರ್ಥ ಆಗಿದೆ. ಇದರಲ್ಲಿ ಯಾರೇ ನಾಯಕರಿಗೆ ಈ ನನ್ನ ಮೇಲೆ ಯಾವುದೇ ನೋವಾಗಿದ್ರು ಕೂಡ, ಏನೇ ತಪ್ಪಾಗಿದ್ರು ಕೂಡ ಅದನ್ನು ಕರೆದು ತಿದ್ದಿ ತೀಡಿ ಹೇಳುವಂಥ ಹಕ್ಕು ಮತ್ತು ಅಧಿಕಾರ ಇದೆ. ಯಾಕೆಂದರೆ ಬಹಳ ಜನ ನಾಯಕರಿಗೆ ನಾನು ಕಿರಿಯಳು, ಇನ್ನು ಚಿಕ್ಕವರಿಗೆ ನಾವು ಬಂದು ಪ್ರೀತಿಯಿಂದ ಹೇಳ್ಬೋದು, ದೊಡ್ಡವರು ಕರೆದು ಅಧಿಕಾರದಿಂದ ಹೇಳುವಂಥ ಶಕ್ತಿ ಅವರಿಗಿದೆ. ಆ ಕೆಲಸವನ್ನು ಅವ್ರು ಮಾಡಬೇಕು. ಯಡಿಯೂರಪ್ಪನವರು ಕೂಡ 24 ಅವರ್ಸ್ ಅವೈಲೇಬಲ್ ನಾಯಕರು. ಅವರೆಲ್ಲ ಓಡಿ ಹೋಗುವಂಥವರಲ್ಲ ಅಥವಾ ಅವರೆಲ್ಲ ರೆಸ್ಟಿಗೆ ಹೋಗುವಂಥವರು ಅಲ್ಲ. ಮನೆಯಲ್ಲೂ ಅವರು ಸಿಗ್ತಾರೆ. ಮನೆಯಲ್ಲಿ ಅವರ ಮನೆ ಅಂದರೆ ದಾಸೋಹದ ಮನೆ ಅಂತ ಎಲ್ರಿಗೆ ಮನೆ ಮಾತಾಗಿರುವಂಥ ಸಂದರ್ಭ. ಯಾರು ಬೇಕಾದ್ರೆ ಅಲ್ಲಿ ಹೋಗ್ಬೋದು. ಆಫೀಸಲ್ಲಿ ಅವ್ರು ಬಂದು ಕೂತ್ಕೊಂತಿದ್ದಾರೆ, ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹತ್ರ ಚರ್ಚೆ ಮಾಡ್ಬೋದು. ಇದರಲ್ಲಿ ನನ್ನ ತಪ್ಪಿದ್ರೆ ನನಗೂ ಹೇಳ್ಬೋದು, ಯಡಿಯೂರಪ್ಪನವ್ರದ್ದು ಏನಾದರೂ ಕೆಲಸ ಆಗ್ಬೇಕಂದ್ರೆ ಅವರಿಗೂ ಹೇಳ್ಬೋದು. ಆ ರೀತಿಯ ಒಂದು ವ್ಯವಸ್ಥೆ ನಮ್ಮ ಪಾರ್ಟಿಯಲ್ಲಿದೆ. ನನಗೆ ಅನ್ಸುತ್ತೆ ಬರುವಂಥ ದಿನದಲ್ಲಿ ಇದೆಲ್ಲ ಸರಿ ಹೋಗುತ್ತೆ. ಯಾವಾಗ ಇದು ಈ ಸಮಸ್ಯೆ ಆಗಿದೆ ಅಂದರೆ, ಸಹಜವಾಗಿ ಕೆಲವು ಪದಾಧಿಕಾರಿಗಳಿಗೆ ಪದಾಧಿಕಾರಿ ಆಗಿಲ್ಲ, ಇನ್ಯಾರಿಗೂ ಜಿಲ್ಲಾಧ್ಯಕ್ಷರು ಒಂದು 10 ಜನ ಲೀಸ್ಟ್ ಇತ್ತು, ಅಲ್ಲಿ ಒಬ್ಬರಿಗೆ ಮಾತ್ರ ಜಿಲ್ಲಾಧ್ಯಕ್ಷ ಆಗೋದು, ಯಾರಿಗೆ ಸಿಕ್ಕಿಲ್ಲೋ ಅವರಿಗೆ ನೋವಾಗಿರೋದು ಸಹಜ. ಇದು ಎಲ್ಲ ಸಂದರ್ಭದಲ್ಲಾಗಿದೆ, ಇದು ಮೊದಲ ಬಾರಿ ಆಗಿದೆ ಅನ್ನುವಂಥದ್ದಲ್ಲ. ಎಲ್ಲ ರಾಜ್ಯದ ವ್ಯವಸ್ಥೆಗಳು ಬದಲಾವಣೆ ಆದಾಗ ಎಲ್ಲ ಸಂದರ್ಭದಲ್ಲಾಗಿದೆ. ಆದರೆ ನಮ್ಮ ದೊಡ್ಡವರ ಕೆಲಸ ಏನು? ಯಾರಿಗೆ ನೋವಾಗಿದೆ ಅವರಿಗೆ ಕರೆದು ಸಮಾಧಾನ ಮಾಡಿ ಬೇರೆ ಜವಾಬ್ದಾರಿಯನ್ನು ಹಂಚಿ ಅವರನ್ನು ಕೆಲಸಕ್ಕೆ ತೊಡಗಿಸುವುದು ನಮ್ಮಂಥ ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ಬರುವಂಥ ದಿನದಲ್ಲಿ ಎಲ್ಲರೂ ಮಾಡ್ತಾರೆ.
ಆ ಜವಾಬ್ದಾರಿ ನೀವು ಮಾಡ್ತಾ ಇದ್ದೀರಿ ಶೋಭಾ ಕರಂದ್ಲಾಜೆ ಅವರೇ. ಆದರೆ ಹಿಂದಿಂದಲೂ ಕೂಡ ನೀವು ಆರಂಭದಿಂದಲೂ ಕೂಡ ಯಾವತ್ತು ಅವರು KJP ಕಟ್ಟಿದಾಗಲೂ ಆಗಿರ್ಬೋದು, ಮೊದಲು ಯಡಿಯೂರಪ್ಪನವ್ರ ಜೊತೆ ಹೋದವರೇ ನೀವು. ಯಡಿಯೂರಪ್ಪನವರ ಸರ್ಕಲ್ನಿಂದ ಇವರು ಏನೇ ಅಸಮಾಧಾನ ಮಾಡ್ಬೋದು, ಅತೃಪ್ತಿ ಹೊರ ಹಾಕ್ಬೋದು, ಭಿನ್ನಮತೀಯ ಚಟುವಟಿಕೆ ಮಾಡ್ಬೋದು, ವರಿಷ್ಠರಿಗೆ ದೂರು ಕೊಡ್ಬೋದು, ಸಂಘ ಪರಿವಾರದವರಿಗೆ ದೂರು ಕೊಡ್ಬೋದು. ಆದರೆ ಯಡಿಯೂರಪ್ಪನವರ ಜೊತೆಯಿಂದ ಶೋಭಾ ಕರಂದ್ಲಾಜೆ ಅವ್ರನ್ನ ಬಹುಶಃ ಈ ಜನ್ಮದಲ್ಲಿ ದೂರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹೌದಾ?
ಅಲ್ಲ, ದೂರ ಮಾಡೋದು ಹತ್ರ ಆಗೋದು ಪ್ರಶ್ನೆಯನ್ನು ನಾವು ರಾಜಕೀಯ ಪಕ್ಷದಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡುವವರು, ಸಹಪಾಠಿಗಳಾಗಿ ಕೆಲಸ ಮಾಡಲೇಬೇಕಾಗುತ್ತೆ. ಇಲ್ಲಿ ಯಾರನ್ನ ದೂರ ಮಾಡೋದು, ಯಾರನ್ನ ದೂರ ತಳ್ಳೋದು, ಯಾರ ಹತ್ತಿರ ಇಡೋದು ಪ್ರಶ್ನೆನೇ ಬರಲ್ಲ. ಪರಸ್ಪರ ಪೂರಕವಾಗಿ ಒಬ್ರಿಗೊಬ್ರು ಕೆಲಸ ಮಾಡಿದರೆ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಇಲ್ಲಾಂದರೆ ನಾವು ನಾವೇ ಭಿನ್ನಮತ, ನಾವೇ ನಾವೇ ಭಿನ್ನಾಭಿಪ್ರಾಯ ಮಾಡಿಕೊಂಡ್ರೆ ಜನ ಪಾಠ ಕಲಿಸ್ತಾರೆ. ಯಾಕಂದರೆ ನಾವು ಅಧಿಕಾರದಲ್ಲಿ ಇದ್ದವರು ಅಧಿಕಾರ ಕಳ್ಕೊಂಡಿದ್ವಿ. ಇವತ್ತು ಕಾಂಗ್ರೆಸ್ ಕಿತ್ತಾಡೋದನ್ನು ಜನ ನೋಡ್ತಾ ಇದ್ದಾರೆ, JDS ಕಿತ್ತಾಡೋದನ್ನು ನೋಡ್ತಿದ್ದಾರೆ. ಜನ ನಮ್ಮಲ್ಲಿ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಜನ ನಮ್ಮಿಂದ ಬಯಸ್ತಾ ಇದ್ದಾರೆ, ನಾವೆಲ್ಲ ಒಟ್ಟಾಗಿ ಹೋಗಬೇಕು, ಒಗ್ಗಟ್ಟಾಗಿ ಹೋಗಬೇಕು, ಯಡಿಯೂರಪ್ಪನವ್ರಿಗೆ ಎಲ್ಲರೂ ಸಾಥ್ ಕೊಡಬೇಕಂತ ಬಯಸ್ತಾ ಇದ್ದಾರೆ. ಅದೆಲ್ಲವನ್ನ ನಾವು ಒಟ್ಟು ಸೇರಿ ಮಾಡ್ತಾ ಇದ್ದೀವಿ.
ಕೆಟ್ಟರು ಬುದ್ಧಿ ಬಂದಿಲ್ಲ BJP ನಾಯಕರಿಗೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಯಾಕಂದರೆ ಈ ಕಚ್ಚಾಟದ ಕಾರಣಕ್ಕಾಗಿ ನೀವು ಅಧಿಕಾರವನ್ನು ಕಳ್ಕೊಂಡ್ರೆ ನೀವೇ ಹೇಳ್ತಾ ಇದ್ದೀರಿ, ನೀವು ಮತ್ತೆ ನಾವು ಒಗ್ಗಟ್ಟಾಗಿ ನಿಮ್ಮ ಮುಂದೆ ಬರ್ತೀವಿ ಅನ್ನುವಂಥ ಭಾಷೆಯನ್ನು ಕೊಟ್ಟರಿ KJP BJPಯಲ್ಲಿ ವಿಲೀನ ಆದ ಸಂದರ್ಭದಲ್ಲಿ. ಆದರೆ ಮತ್ತೆ ಅದೇ ರಾಗ, ಅದೇ ಹಾಡು, ಮತ್ತೆ ಕಚ್ಚಾಟ, ಮತ್ತೆ ಭಿನ್ನಮತ. ಯಾವ ಮುಖ ಇಟ್ಕೊಂಡು ಹೋಗ್ತೀರಿ ಜನರ ಮುಂದೆ ಈಗ ನೀವು ಚುನಾವಣೆಗೆ?
ಇಲ್ಲ, ಇಲ್ಲಿ ಭಿನ್ನಮತದ ಪ್ರಶ್ನೆನೇ ಬಂದಿಲ್ಲ ವೀರೇಂದ್ರ, ಭಿನ್ನಮತದ ಪ್ರಶ್ನೆನೇ ಬಂದಿಲ್ಲ. ಮೊನ್ನೆ ಚರ್ಚೆ ಮಾಡಿದಂಥವ್ರು ಎಲ್ಲರೂ ಮಾಡಿರುವಂಥದ್ದು ನಮಗೆ ಒಂದಷ್ಟು ಜವಾಬ್ದಾರಿ ಕೊಡಿ, ನಮ್ಮನ್ನು ಪಕ್ಷದ ಕೆಲಸದಲ್ಲಿ ತೊಡಗಿಸ್ಕೊಳ್ಳಿ, ಇದನ್ನು ಮಾಡೋಕ್ಕೆ ಯಡಿಯೂರಪ್ಪನವರು ಸಿದ್ಧ ಇದ್ದಾರೆ. ಯಡಿಯೂರಪ್ಪನವರು ಅವರೆಲ್ಲರನ್ನು ಕರೆದು ನಿಮ್ಗೆ ಏನೇನು ಜವಾಬ್ದಾರಿ ಕೊಡಬೇಕು ಅನ್ನುವಂಥದ್ದನ್ನು ಮಾತಾಡ್ಲಿಕ್ಕಿದ್ದಾರೆ. ಭಿನ್ನಮತ ಅನ್ನುವಂಥ ಪ್ರಶ್ನೆನೇ ಬಂದಿಲ್ಲ. ಸಹಜವಾಗಿ ಇವತ್ತು ನನ್ನ ಹತ್ರ ನೀವು ಮೇಲೆ ನನ್ನ ಆಫೀಸಿಗೆ ಬಂದರೆ ಈವಾಗಲೂ ಬಂದು ಕೂತಂಥ ಜನ ಇದ್ದಾರೆ, ನಮಗೆ ಜವಾಬ್ದಾರಿ ಕೊಡಿ, ನನಗೆ ಜವಾಬ್ದಾರಿ ಕೊಡಬೇಕು, ನನ್ನ ಪಕ್ಷದಲ್ಲಿ ತೊಡಗಿಸ್ಕೊಳ್ಳಿ ಅಂತ ಇದನ್ನು ಎಲ್ಲ ನಾಯಕರಿಗೆ ಹೇಳ್ತಾರೆ. ಅದನ್ನು ಈ ರಾಜ್ಯದಲ್ಲಿರುವಂಥ ಎಲ್ಲ ನಾಯಕರಿಗೆ ಸಹಜವಾಗಿ ಯಾರಿಗೆ ಕಳೆದ ಬಾರಿ ಅಧಿಕಾರ ಇದ್ದು ಈ ಸಾರಿ ಸಿಕ್ಕಿಲ್ವೋ ಅವ್ರು ಕೇಳ್ತಾರೆ. ಇದು ಭಿನ್ನಮತ ಅಂತ ಯಾಕೆ ತಿಳ್ಕೋಬೇಕು?
ಆದರೆ ಕನ್ಸಲ್ಟೇಷನ್ ಮಾಡದೆ ಈ ನೇಮಕಾತಿಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ಅವರ ಆಪಾದನೆ. ನೇರವಾಗಿ ಆಪಾದನೆ ಮಾಡ್ತಿದ್ದಾರೆ, ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಶ್ವರಪ್ಪನವರೇ ಪ್ರೆಸ್ ಮೀಟಲ್ಲಿ ಹೇಳಿದ್ರು, ಕನ್ಸಲ್ಟೇಷನ್ ಮಾಡದೆ ಈ ನೇಮಕಾತಿಗಳನ್ನ ಮಾಡಿದ್ದಾರೆ, ಕೋರ್ ಕಮಿಟಿಯಲ್ಲಿ ಚರ್ಚೆ ಮಾಡಿಲ್ಲ, ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡಿದ್ದಾರೆ ಅನ್ನುವಂಥ ಆಪಾದನೆಯನ್ನು ಬಹಿರಂಗವಾಗಿ ಮಾಡಿದ್ದಾರೆ ಶೋಭಾ ಅವರೇ.
ಯಡಿಯೂರಪ್ಪನವರು ಅಧ್ಯಕ್ಷರಾದ ಮೇಲೆ ಈ ರಾಜ್ಯದಲ್ಲಿ ಕೋರ್ ಕಮಿಟಿ ಇನ್ನೂ ಆಗಿಲ್ಲ. ಕೋರ್ ಕಮಿಟಿಯ ಪಟ್ಟಿ ಡೆಲ್ಲಿಯ ನಾಯಕರಲ್ಲಿದೆ, ಅದು ಯಾವಾಗ ಬೇಕಾದರೂ ಅವ್ರು ಕೊಡ್ಬೋದು, ಕೋರ್ ಕಮಿಟಿ ಹೊಸದಾಗಿ ಆಗ್ಬೋದು. ಎರಡನೇದು, ಯಾವ್ಯಾವ ಜಿಲ್ಲೆಯಲ್ಲಿ ಯಾರ್ಯಾರನ್ನು ಅಧ್ಯಕ್ಷರು ಮಾಡಬೇಕು ಅಂತ ಆಯಾ ಸಂಬಂಧಪಟ್ಟಂಥ ಜಿಲ್ಲೆಯ ಪ್ರಮುಖರ ಹತ್ರ ಅವರು ಚರ್ಚೆ ಮಾಡಿದ್ದಾರೆ. ಚರ್ಚೆ ಮಾಡಿದೇ ಯಡಿಯೂರಪ್ಪನವರು ಯಾರ್ದೋ ಕನಸಲ್ಲಿ ಹೆಸರು ಬಂತು ಅವರನ್ನು ಘೋಷಣೆ ಮಾಡಿದ್ರು ಅನ್ನುವಂಥದ್ದು ಇಲ್ಲ. ಯಡಿಯೂರಪ್ಪನವರಿಗೆ ಅವರಿಗಿರುವಂಥ ಅನುಭವದ ಮತ್ತು ಅವರಿಗಿರುವಂಥ ಪರಿಚಯ ಆಧಾರದಲ್ಲಿ ಯಾರ್ಯಾರ ಹತ್ರ ಚರ್ಚೆ ಮಾಡಬೇಕು ಅಂತ ಅವರಿಗೆ ಅನಿಸಿದೆಯೋ ಮತ್ತು ಮುಂದಿನ 2 ವರ್ಷಗಳಲ್ಲಿ ಈ ಪಕ್ಷವನ್ನು ಒಗ್ಗಟ್ಟಾಗಿ ಒಟ್ಟಾಗಿ ಆಯಾ ಜಿಲ್ಲೆಯಲ್ಲಿ ಯಾರು ತಗೊಂಡು ಹೋಗಬಲ್ಲರೋ ಮತ್ತು ಜಾತಿವಾರು ಜಾತಿ ಲೆಕ್ಕಾಚಾರದಲ್ಲಿ ಕೂಡ ನಮ್ಮ ಪಕ್ಷಕ್ಕೆ ಅನುಕೂಲ ಆಗ್ಬೋದು ಅಂಥವರನ್ನು ಯಡಿಯೂರಪ್ಪನವರು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಯಾರ್ಯಾರ ಹತ್ರ ಅದನ್ನು ಚರ್ಚೆ ಮಾಡಬೇಕು ಅಲ್ಲಿ ಅವರೆಲ್ಲರ ಹತ್ರ ಮಾಡಿದ್ದಾರೆ.
ಎಲ್ಲ ಚರ್ಚೆ ಮಾಡಿಯೇ ಮಾಡಿದ್ದಾರೆ ಈ ನೇಮಕಾತಿಗಳನ್ನ.
ಖಂಡಿತವಾಗಿ 100ಕ್ಕೆ 100 ಮಾಡಿರ್ಬೋದು. ಯಾಕಂದರೆ ಇದೆಲ್ಲವನ್ನು ಕೂಡ ನಮ್ಮ ನೇಮಕಾತಿ ಆಗುವಂಥ ಸಂದರ್ಭದಲ್ಲಿ ಮಾಡಿರುವಂಥದ್ದು, ಎಲ್ಲವೂ ಕೂಡ ನನಗೆ ಗೊತ್ತಿದೆ ಅನ್ನುವಂಥದ್ದು ಇಲ್ಲ. ಆಯಾಯ ಜಿಲ್ಲೆಯವರ ಹತ್ರ ನಾಯಕರ ಹತ್ರ ಕೇಳಿ ಪ್ರಮುಖರ ಹತ್ರ ವಿಚಾರ ಮಾಡಿ ಮಾಡಿದ್ದೀನಿ ಅನ್ನುವಂಥದ್ದನ್ನು ಯಡಿಯೂರಪ್ಪನವರು ಸ್ವತಃ ಹೇಳಿದ್ದಾರೆ.
ಆದರೆ ಅವರ ಆಪಾದನೆ ಇರುವಂಥದ್ದು ಶೋಭಾ ಅವರೇ, ಕೇವಲ ಶೋಭಾ ಅವ್ರ ಜೊತೆ ಮಾತ್ರ ಚರ್ಚೆ ನಡೆದಿದೆ, ಅದು ಬಿಟ್ಟು ಬೇರೆ ಯಾರ ಜೊತೆಯೂ ಚರ್ಚೆ ನಡೆದಿಲ್ಲ.
ಪ್ರಮುಖ ನಾಯಕರು, ಮೊದಲ ಸಾಲಿನ ನಾಯಕರು ನಾವೇನಿದ್ದೀವಿ, ನಮ್ಮ ಗಮನಕ್ಕೇ ಬರದೆ ಈ ನೇಮಕಾತಿಗಳಾಗಿದೆ. ಆ ಹಿನ್ನೆಲೆಯಲ್ಲಿ ಇದೆಲ್ಲ ಕೇಳಿಸ್ಕೊಂಡು ಶೋಭಾ ಕರಂದ್ಲಾಜೆ ಅವರು ಸುಮ್ಮನೆ ಕೂರ್ತೀರಾ ಹಾಗಾದ್ರೆ ನೀವು?
ನಾನೆಲ್ಲಿ ಸುಮ್ಮನೆ ಕೂತೀನಿ? ನಾನು ಸುಮ್ಮನೆ ಕೂರೋದು ಪ್ರಶ್ನೆನೇ ಬರಲ್ಲ. ನನಗೆ ಕೊಟ್ಟ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ನನಗೇನು ನನ್ನ ರಾಜ್ಯಾಧ್ಯಕ್ಷರು ಜವಾಬ್ದಾರಿ ಕೊಡ್ತಾರೆ, ಕೆಲಸ ಪಕ್ಷದ ಹಿರಿಯರು ಕೆಲಸ ಹೇಳಿದ್ದಾರೆ, ಅದನ್ನು ನಾನು ಮಾಡ್ತಾ ಇದ್ದೀನಿ. ಮತ್ತು ಯಾರೆಲ್ಲ ಆರೋಪ ಮಾಡ್ತಾರೆ, ಎಲ್ಲ ಹೊರಗಡೆ ನಿಂತು ಬಂದೂಕು ಹೊಡಿತಾರೆ ಅಂದರೆ ಅದಕ್ಕೆಲ್ಲ ಉತ್ತರ ಹೇಳೋದಕ್ಕೆ ನನಗೆ ಅದೇ ಶಕ್ತಿ
ಅಲ್ಲ, ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೊರಟಿದ್ದಾರೆ ಅವರು, ಹೈಕಮಾಂಡ್ ಬಳಿ ಕಂಪ್ಲೇಂಟ್ ಕೊಡ್ತೀವಿ ಅನ್ನೋ ಮಾತು ಹೇಳ್ತಿದ್ದಾರೆ.
ಆಗಲಿ, ಅಲ್ಲೇ ಇತ್ಯರ್ಥ ಆಗಲಿ, ಹೈಕಮಾಂಡಲ್ಲೇ ಇತ್ಯರ್ಥ ಆಗಲಿ,
ನೀವು ಕೂಡ ಉತ್ತರ ಕೊಡ್ಲಿಕ್ಕೆ ಸಿದ್ಧರಿದ್ದೀರಿ ಹೈಕಮಾಂಡ್ ಸಮ್ಮುಖದಲ್ಲಿ?
ಖಂಡಿತವಾಗಿ ಪ್ರಶ್ನೆನೇ ಇಲ್ಲ. ನನಗೇನು ಕೆಲಸ ಕೊಟ್ಟಿದ್ದಾರೆ, ನಾನು ಎವ್ರಿ ಡೇ ಹೈಕಮಾಂಡ್ ಜೊತೆನೂ ಟಚಲ್ಲಿದ್ದೀನಿ. ಏನೇನು ಬೆಳವಣಿಗೆ ಆಗ್ತಾ ಇದೆ, ಏನೇನು ನಡೀತಾ ಇದೆ, ನಾನೊಂದು ಪ್ರಧಾನ ಕಾರ್ಯದರ್ಶಿಯಾಗಿ ಯಾರ್ಯಾರಿಗೆ ಹೇಳಬೇಕು ಅದೆಲ್ಲವನ್ನು ನಾವು ರಿಪೋರ್ಟ್ ಮಾಡ್ತಾ ಇದ್ದೀವಿ.
ಕೇವಲ ಹೈಕಮಾಂಡ್ ಅಲ್ಲ, ಸಂಘ ಪರಿವಾರದ ನಾಯಕರಿಗೂ ನಾವು ದೂರನ್ನ ಕೊಡ್ತೇವೆ ಅನ್ನೋ ಮಾತು ಹೇಳ್ತಿದ್ದಾರೆ.
ಆಗಲಿ, ಕೊಡಲಿ.
ಅವರ ಬಳಿಯೂ ನೀವು ಉತ್ತರ ಕೊಡ್ತೀರಾ? ಸಂಘ ಪರಿವಾರದ ನಾಯಕರ ಬಳಿ
ಅಲ್ಲ, ಉತ್ತರ ಕೊಡಲೇಬೇಕಲ್ಲ. ನಾನೊಬ್ಬಳು ಪ್ರಧಾನ ಕಾರ್ಯದರ್ಶಿ ರೀ, ನಾನು ಉತ್ತರ ಕೊಡಲೇಬೇಕು. ನನ್ನ ಪಕ್ಷದಲ್ಲಿ ನನ್ನ ಪಕ್ಷದ ನಾಯಕರು ನನ್ನ ಹತ್ರ ಏನು ಕೇಳ್ತಾರೆ ಅದನ್ನು ಕೊಡಲೇಬೇಕು. ಅರವಿಂದ್ ಲಿಂಬಾವಳಿ ಹತ್ರ ಏನು ಕೇಳ್ತಾರೆ ಅವ್ರು ಕೊಡಲೇಬೇಕು. ಯಡಿಯೂರಪ್ಪನವ್ರ ಹತ್ರ ಏನು ಪ್ರಶ್ನೆ ಕೇಳ್ತಾರೆ ಕೊಡಲೇಬೇಕು. ಇದೊಂದು ರಾಷ್ಟ್ರೀಯ ಪಕ್ಷ. ಈ ರಾಷ್ಟ್ರೀಯ ಪಕ್ಷದಲ್ಲಿ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯದ ನಾಯಕರು ಒಟ್ಟುಕೂತು ತೀರ್ಮಾನ ಮಾಡಿದನ್ನು ಪಕ್ಷ ಜಾರಿಗೆ ತರುತ್ತೆ. ಅದಕ್ಕಾಗಿ ಇಲ್ಲಿ ಉತ್ತರ ಕೊಡುವಂಥದ್ದು, ಪ್ರಶ್ನೆ ಕೇಳುವಂಥದ್ದು ಪ್ರಶ್ನೆ ಬರೋದಿಲ್ಲ. ಪರಸ್ಪರ ಒಟ್ಟಾಗಿ ಹೇಗೆ ಹೋಗ್ಬೇಕು ಅನ್ನುವಂಥದ್ದು ಚರ್ಚೆ ಆಗಬೇಕು.
ಮುಂದುವರಿಯುತ್ತೆ ಒಂದು ಬ್ರೇಕ್ ನಂತರ.